ಭಾರತದ ಡೀಪ್ಟೆಕ್ ಪರಿಸರ ವ್ಯವಸ್ಥೆಗೆ ಒಂದು ಪ್ರಮುಖ ಮೈಲಿಗಲ್ಲಾಗಿ ಬೆಂಗಳೂರಿನಲ್ಲಿ ಪ್ರಧಾನ ಕಚೇರಿಯನ್ನು ಹೊಂದಿರುವ ಪ್ರಶಸ್ತಿ ವಿಜೇತ ಉದ್ಯಮ ಅಜ್ಞೇಯತಾವಾದಿ ಕಂಪ್ಯೂಟರ್ ದೃಷ್ಟಿ ಕಂಪನಿಯಾದ CamCom ಟೆಕ್ನಾಲಜೀಸ್ ಯುರೋಪಿನ ಪ್ರಮುಖ ವಿಮಾ ಗುಂಪುಗಳಲ್ಲಿ ಒಂದಾದ ERGO ಗ್ರೂಪ್ ಎಜಿಯೊಂದಿಗೆ ಕಾರ್ಯತಂತ್ರದ ಪಾಲುದಾರಿಕೆಯನ್ನುಮಾಡಿಕೊಂಡಿದೆ. ಈ ಸಹಯೋಗದ ಅಡಿಯಲ್ಲಿ CamCom ERGO the all ಚಾಲಿತ ದೃಶ್ಯ ತಪಾಸಣೆ ಪರಿಹಾರಕ್ಕಾಗಿ ಪ್ರಾಥಮಿಕ ತಂತ್ರಜ್ಞಾನ ಪಾಲುದಾರನಾಗಿ ಕಾರ್ಯನಿರ್ವಹಿಸುತ್ತದೆ. ಇದನ್ನು ಈಗ ಅನೇಕ ಯುರೋಪಿಯನ್ ಮಾರುಕಟ್ಟೆಗಳಲ್ಲಿ ಬಿಡುಗಡೆ ಮಾಡಲಾಗುತ್ತಿದೆ. ಪಾಲುದಾರಿಕೆಯು ಕ್ಯಾಮ್ಕಾಮ್ನ ಬೆಳೆಯುತ್ತಿರುವ ಜಾಗತಿಕ ಹೆಜ್ಜೆ ಗುರುತನ್ನು ಸೂಚಿಸುತ್ತದೆ ಮತ್ತು ನಿರ್ಣಾಯಕ ವಲಯಗಳಿಗೆ ಉದ್ಯಮ ಸಿದ್ಧ ಆಲ್ ಪರಿಹಾರಗಳನ್ನು ತಲುಪಿಸುವ ವಿಶ್ವ ದರ್ಜೆಯ ವೇದಿಕೆಯಾಗಿ ತನ್ನ ಸ್ಥಾನವನ್ನು ದೃಢಪಡಿಸುತ್ತದೆ. ಪರಿಹಾರವು ಈಗಾಗಲೇ ಎಸ್ಟೋನಿಯಾ, ಲಾಟ್ವಿಯಾ ಮತ್ತು ಲಿಥುವೇನಿಯಾದಲ್ಲಿ ಲೈವ್ ಆಗಿದೆ. ಯುರೋಪ್ ಮತ್ತು ERGO ಮಾರುಕಟ್ಟೆಗಳಲ್ಲಿ ಹಂತ ಹಂತವಾಗಿ ಹೊರತರಲು ಯೋಜಿಸಲಾಗಿದೆ. ಮೇಲ್ಮೈಗಳಲ್ಲಿನ ದೋಷ ಮತ್ತು ಹಾನಿ ಪತ್ತೆಗಾಗಿ ವಿಶ್ವದ ಮೊದಲ ಡೊಮೇನ್ ನಿರ್ದಿಷ್ಟ ಆಲ್ ಇಂಜಿನ್ ಆಗಿರುವ ಕ್ಯಾಮ್ಕಾಮ್ನ ಸ್ವಾಮ್ಯದ ಲಾರ್ಜ್ ವಿಷನ್ ಮಾಡೆಲ್ ನಾನೂರ ಐವತ್ತು ಮಿಲಿಯನ್ಗಿಂತಲೂ ಹೆಚ್ಚು ಗ್ರಾಹಕ ಮೌಲ್ಯಮಾಪನ ಮಾಡಿದ ಚಿತ್ರಗಳ ಡೇಟಾ ಸೆಟ್ನಲ್ಲಿ ತರಬೇತಿ ಪಡೆದಿದೆ. ಇದು ವಿಮಾ ಗ್ರಾಹಕರು ತಮ್ಮ ಸ್ಮಾರ್ಟ್ಫೋನ್ಗಳ ಮೂಲಕ ವಾಹನಗಳು ಅಥವಾ ಆಸ್ತಿಗಳ ಚಿತ್ರಗಳನ್ನು ಸೆರೆಹಿಡಿಯಲು ಮತ್ತು ಅಪ್ಲೋಡ್ ಮಾಡಲು ಅನುವು ಮಾಡಿಕೊಡುತ್ತದೆ. ಇದು ನಿಖರವಾದ, ಆಡಿಟ್ ಮಾಡಬಹುದಾದ ಮತ್ತು ಸ್ಕೇಲಬಲ್ ಪೂರ್ವ ತಪಾಸಣೆ ಮತ್ತು ಹಾನಿ ಮೌಲ್ಯಮಾಪನಗಳನ್ನು ಸಕ್ರಿಯಗೊಳಿಸುತ್ತದೆ. ಇದು ವ್ಯಕ್ತಿನಿಷ್ಠೆಯನ್ನು ಕಡಿಮೆ ಮಾಡುತ್ತದೆ, ದಕ್ಷತೆಯನ್ನು ಸುಧಾರಿಸುತ್ತದೆ ಮತ್ತು ವಿಮಾದಾರರು ಮತ್ತು ಗ್ರಾಹಕರಿಗೆ ಪಾರದರ್ಶಕತೆಯನ್ನು ಹೆಚ್ಚಿಸುತ್ತದೆ. ಇಆರ್ಜಿಒನ ವಿಶ್ವಾಸಾರ್ಹ ತಂತ್ರಜ್ಞಾನ ಪಾಲುದಾರರಾಗಲು ನಾವು ಹೆಮ್ಮೆ ಪಡುತ್ತೇವೆ ಎಂದು CamCom ಟೆಕ್ನಾಲಜೀಸ್ನ ಯುರೋಪ್ ನಿರ್ದೇಶಕಿ ಮತ್ತು ಅಧ್ಯಕ್ಷೆ ಗೀತಾ ಶ್ಯಾಮ್ ಹೇಳಿದರು. ಈ ಪಾಲುದಾರಿಕೆಯು ನಮ್ಮ ಜಾಗತಿಕ ಪ್ರಯಾಣದಲ್ಲಿ ಒಂದು ಮೈಲಿಗಲ್ಲನ್ನು ಗುರುತಿಸುತ್ತದೆ ಮತ್ತು ವಿಮಾ ವಲಯದ ನಿರ್ದಿಷ್ಟ ಅಗತ್ಯಗಳಿಗೆ ಅನುಗುಣವಾಗಿ ಸ್ಕೇಲೆಬಲ್, ಉನ್ನತ ಕಾರ್ಯಕ್ಷಮತೆಯ ಆಲ್ ಪರಿಹಾರಗಳನ್ನು ತಲುಪಿಸುವ ನಮ್ಮ ಬದ್ಧತೆಯನ್ನು ಬಲಪಡಿಸುತ್ತದೆ ಎಂದು ಹೇಳಿದರು.
ಗೀತಾ ಗೀತಾ ಶ್ಯಾಮ್ ಅಂತ ಸರ್. ಕ್ಯಾಮ್ಕಾಮ್ದು ಸ್ಟ್ರಾಟಜಿಕ್ ಪಾರ್ಟ್ನರ್ಶಿಪ್ ಅಂತ ERGO AG ಅಂದರೆ ಜರ್ಮನಿ ಅವ್ರ ಹತ್ರ, H D F C ERGO ಇಂಡಿಯಾನಲ್ಲಿದೆ, ಆದರೆ ಅದು ಮೋರ್ ಇಂಡಿಯನ್ ಇನ್ಶೂರೆನ್ಸ್ ಆಗುತ್ತೆ. ERGO ಜೊತೆ ಪಾರ್ಟ್ನರ್ಶಿಪ್ ಇರೋದು more strategic partnership. Strategic partnership ಅಂದರೆ ನಾವು ಅವ್ರ ಜೊತೆ we will co build somethings. ಇನ್ಶೂರೆನ್ಸ್ಗೆ ಇವಾಗ ಆಗಲೇ ಬಿಲ್ಡ್ ಮಾಡಿದ್ದೇವೆ using A I M L technology. ಅದರಲ್ಲಿ ನಾವು ಏನಾದರೂ ಡ್ಯಾಮೇಜಸ್ ಇದ್ದರೆ, ಡಿಫೆಕ್ಟ್ಸ್ ಇದ್ದರೆ, ನಾವು ಕಾರ್ ಬಗ್ಗೆ ಮಾತಾಡಿದ್ವಿ because it's of insurance. ಇದು ನಾವು ಯಾವುದಾದ್ರೂ ಡ್ಯಾಮೇಜಲ್ಲಿ ಯೂಸ್ ಮಾಡ್ಬೋದು. ಏರೋಪ್ಲೇನ್ ಆಗಲಿ, ಬಸ್ ಆಗಲಿ, ಟ್ರೈನ್ ಆಗಲಿ, ಬ್ಯಾಗ್ಸ್ ಆಗಲಿ. ಆ್ಯಕ್ಚುಲಿ ಮಿಂತ್ರಾಗೂ ನಾವು ತುಂಬ ವರ್ಕ್ ಮಾಡ್ತೇವೆ. ನಿಮ್ಮ ನೀವು ಮಿಂತ್ರಾಲ್ಲಿ ಆರ್ಡ್ರ್ ಮಾಡ್ತಿರ್ಬೋದು, ನಿಮ್ಮ ಫ್ಯಾಮ್ಲೀಸ್ ಆರ್ಡ್ರ್ ಮಾಡ್ತಿರ್ಬೋದು.
ಅದರಲ್ಲಿ ನಿಮ್ಗೆ ಹ್ಯಾಗೆ ಕರೆಕ್ಟಾಗಿ ಪ್ರಾಡಕ್ಟ್ ಬರುತ್ತೆ ಅಂದರೆ, ಅವ್ರು ಸ್ಟಾರ್ಟಿಂಗಲ್ಲೇ ನಾವು ಚೆಕ್ ಮಾಡಿಬಿಟ್ಟು ಅದನ್ನ ರೈಟ್ ಜಾಗದಲ್ಲಿ ಬಿನ್ ಮಾಡ್ತೇವೆ. ಬಿನ್ ಮಾಡಿದಾಗ ನಿಮ್ದು ಆರ್ಡ್ರ್ ಹೋದಾಗ ಅವ್ರು ಏನಿಲ್ಲ, ಅಲ್ಲಿ ಹೋಗ್ಬಿಟ್ಟು ಪಿಕ್ ಮಾಡಿಬಿಟ್ಟು ನಿಮ್ಗೆ ಶಿಪ್ ಮಾಡ್ತಾರೆ. So that's how we can understand product ಹೇಗಿದೆ ಅಂದರೆ, ಅದು ಪ್ರಾಡಕ್ಟ್ ಅಂದರೆ ಮಿಂತ್ರಾ ಪ್ರಾಡಕ್ಟಲ್ಲಿರೋದು make, model, size, price, colour ಎಲ್ಲ ನೋಡುತ್ತೆ. ಆವಾಗ ಕರೆಕ್ಟಾಗಿ ನಿಮ್ಗೆ ಶಿಪ್ಪಿಂಗ್ ಹೋಗುತ್ತೆ. ಸೊ ಮಿಂತ್ರಾಲ್ಲೂ ಕೆಲಸ ಮಾಡ್ತೀವಿ, ಇನ್ಶೂರೆನ್ಸಲ್ಲೂ ಆಗುತ್ತೆ. Any damages on any surface, ಅದಕ್ಕೆ ನಾವು ಇವಾಗ ಪ್ರಾಪರ್ಟಿಗೂ ಮಾಡ್ತಾ ಇದ್ದೀವಿ. ಯುರೋಪಲ್ಲಿ ಏನಾಗುತ್ತೆ ಅಂದರೆ, ಪ್ರಾಪರ್ಟಿಗೂ ಅವರು ಇನ್ಶೂರೆನ್ಸ್ ಮಾಡಿಸ್ತಾರೆ. ಪ್ರಾಪರ್ಟಿ ಅಷ್ಟೇ ಅಲ್ಲ, ಪ್ರಾಪರ್ಟಿ ಇಲ್ಲೋ ಇರ್ ಒಳಗಡೆ ಇರೋ ಐಟಮ್ಸ್ಗೂ ಮಾಡ್ತಾರೆ. ಇವಾಗ ಅವ್ರ ಹತ್ರ ಆರ್ಟ್ ಪೀಸ್ ಇರ್ಬೋದು, ಕಾಯಿನ್ ಕಲೆಕ್ಷನ್ಸ್ ಇರ್ಬೋದು. ನಮ್ಮ ಇಂಡಿಯನ್ ವೇ ಅಲ್ಲಿ ನೋಡಿದ್ರೆ ನಮ್ಮ ಹತ್ರ ಒಂದೊಂದು ಸತಿ ಹೈ ಎಂಡ್ ಮ್ಯೂಸಿಕ್ ಸಿಸ್ಟಮ್ ಇರುತ್ತೆ. ಏನಾದರೂ ನ್ಯಾಚುರಲ್ ಕೆಲಾಮಿಟಿ ಆದಾಗ ಡ್ಯಾಮೇಜ್ ಆಗುತ್ತೆ, ಅವಾಗ ಇನ್ಶೂರೆನ್ಸ್ ಕ್ಲೇಮ್ ಮಾಡಲಿಕ್ಕಾಗುತ್ತೆ. So we do it for property also. So any surface damages we do. ಈ ERGO ಜೊತೆ ಪಾರ್ಟ್ನರ್ಶಿಪ್ಪಿಂದ ನಾವು ಅವ್ರ ಜೊತೆ ಕೋ ಬಿಲ್ಡ್ ಮಾಡ್ತೀವಿ. ಆವಾಗ ಅವ್ರಿಗೇನಾಗುತ್ತೆ ಅಂದರೆ, ಅವ್ರ ಬಿಸ್ನೆಸ್ ವ್ಯಾಲ್ಯೂ ತರ್ತಾರೆ. We are pure technology. ನಾವು I T Bangalore ಅಲ್ವಾ, ನಮ್ಗೆ ಅಷ್ಟೇ ಅರ್ಥ ಆಗುತ್ತೆ. ಆದರೆ ಬಿಸ್ನೆಸ್ ಬಗ್ಗೆ, ಪ್ರಾಪರ್ಟಿ ಬಗ್ಗೆ, ಇನ್ಶೂರೆನ್ಸ್ ಬಗ್ಗೆ ಅವ್ರಿಗೆ ನಾಲೆಜ್ ಇರುತ್ತೆ. ಸೊ ಅವ್ರ ನಾಲೆಜನ್ನ ತಗೊಂಡು we build a platform ಟೆಕ್ನಾಲಜಿಯಲ್ಲಿ, so that it will be win win for both of us. That is what this partnership will do for us, sir.